ಸೊ ಈ ಭಾಗವಾಗಿ ಬಂಧುಗಳೇ ಶ್ರವಣ ಮಲೆಯನ್ನು ಸಹ ವೀಕ್ಷಣೆ ಮಾಡಬಹುದು. ಶ್ರವಣ ಬೋಳಿ ಮಹದೇಶ್ವರರು ಶ್ರವಣಸೂರನನ್ನ ಸಂಹಾರ ಮಾಡಿದಂತ ಒಂದು ಬಂಕಾಪುರ. ಸೊ ಈ ಒಂದು ಕೊಂಗಾಡಿ ಮಲೆ ಸಮೀಪದಲ್ಲಿ ಸೊ ನಾವು ಕಾಣಬಹುದು. ಸೊ ಇಲ್ಲೂ ಸಹ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಮಲೆ ಮಹದೇಶ್ವರರು ನೋಡಿ ಈ ಒಂದು ಪುಣ್ಯಕ್ಷೇತ್ರಗಳನ್ನೆಲ್ಲ ಹಾದು ಸೊ ನಡುಮಲೆಯಲ್ಲಿ ಬಂದು ನಿಲ್ಲಿಸಿರ್ತಾರೆ. ದಯವಿಟ್ಟು ಅದನ್ನ ತಿಳ್ಕೊಬೇಕು. ಈ ಕ್ಷೇತ್ರಗಳಲ್ಲೆಲ್ಲ ಪವಾಡಗಳನ್ನ ಮೆರೆದಿರ್ತಾರೆ ಮಹದೇಶ್ವರರು. ಮಂಜುಮಲೆ, ಕೊಂಗಾಡಿ ಮಲೆ, ಶ್ರವಣ ಮಲೆ. ತಾವಿಲ್ಲಿ ವೀಕ್ಷಣೆ ಮಾಡಿ, ಶ್ರವಣ ಮಲೆ ಇಲ್ಲಿಗೆ ಕಾಣಿಸ್ತಾ ಐತೆ. ಸೊ ನಾನು ಇನ್ನೂ ಸ್ವಲ್ಪ ಹತ್ತಿರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ಹತ್ತಿರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಇದು ತಮಿಳುನಾಡು ಭಾಗವಾಗಿ ನಮಗೆ ಸಿಗ್ತಕ್ಕಂತ ಮಲೆ ಮಹದೇಶ್ವರರ 77 ಮಲೆಗಳು. ನೋಡಿ, ಅದ್ಭುತವೇ ಸರಿ. ನೋಡಿ ಅರಣ್ಯ ಪ್ರದೇಶ ಯಾವ ರೀತಿ ಇದೆ, ಗ್ರಾಮಗಳಿಗೆ ಎಲ್ಲಾ ಸುಸಜ್ಜಿತ ವ್ಯವಸ್ಥೆಗಳಿದೆ ಇಲ್ಲಿ ತಮಿಳುನಾಡು. ನಾವು ಈ ರಸ್ತೆಗಳನ್ನ ನೋಡಿದಾಗ ಇದೆಲ್ಲ ಎಲ್ಲ ಸಿಟಿ ಸಮೀಪದಲ್ಲಿರ್ತಕ್ಕಂಥ ವಲಯ ಅನ್ಕೊಳ್ತೀವಿ. ಆದ್ರೆ ಇದು ದಟ್ಟ ಅರಣ್ಯ ಪ್ರದೇಶ ಬಂಧುಗಳೇ, ಸಿಟಿ ವಲಯ ಅಲ್ಲ. ಯಾಕಂದ್ರೆ ಇಲ್ಲಿ ಸವಲತ್ತು ಸೌಲಭ್ಯಗಳು ಆ ರೀತಿ ಕೊಟ್ಟಿದ್ದಾರೆ. ಹೇಗಿದೆ ಬ್ಯೂಟಿಫುಲ್ ಸೀನ್. ಆ ಲಾಸ್ಟ್ ಟೈಮ್ ನಾವು ಮಂಚಿಮಲೆ ಹೋಗಿದಾಗ ಅಲ್ಲೂ ಸಹ ಇದೇ ತರಹದ ವೀಕ್ಷಣೆಗಳು ನಮ್ಗೆ ದೊರೆಯುತ್ತದೆ. ಸೊ ಮಂಚುಮಲೆಯಲ್ಲೂ ಸಹ ಇದೇ ತರಹ ವ್ಯೂ ಸಿಗುತ್ತೆ ನಮ್ಗೆ. What a beautiful super view. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೊಂಗಾಡಿ ಮಲೆ. What a beautiful beautiful. ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳು ನೋಡಿ ಹೀಗೆ, ಅರ್ಥ ಆಯ್ತಾ? ನನ್ನ ಈ ತರಹದ ವ್ಯೂಸ್ ಕೊಡ್ತೀನಿ ನಿಮ್ಗೆ, ಈ ತರಹದ ಒಂದು ನೋಟ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ನೀವ್ ಯಾಕೆ ಹೆಚ್ಚು ಹೆಚ್ಚು ಲೈಕ್ ಕೊಡಲ್ಲ? ಮಿಲಿಯನ್ ಗಟ್ಟಲೆ ಲೈಕ್ ಅಪೇಕ್ಷೆ ಮಾಡ್ತೀನಪ್ಪ ನಾನು. ಓ ದುರಾಸೆ ಆಯ್ತು ಅನ್ಕೋತೀನಿ. ಬೇಡ, ನಂಗೆ ಲಕ್ಷ ಗಟ್ಟಲೆ ಲೈಕ್ ಕೊಡ್ರಪ್ಪ ಹೋಲಿ. ಲೈಕ್ ಕೊಡಿ, ಸಾವಿರಾರು ಕಮೆಂಟ್ಸ್ ಹಾಕಿ.
ಸಾವಿರಾರು ಶೇರ್ ಮಾಡ್ಬಿಡ್ರಪ್ಪ, ಸಾಕು, ಇಷ್ಟು ಸಾಕು ನಮಗೆ, ಇದಕ್ಕಿಂತ ಇನ್ನೇನು ಬೇಕು? ನಿಮ್ಮ ಒಂದು ಆಶೀರ್ವಾದ ಸದಾ ಇರಲಿ. ಯಾಕಂದ್ರೆ ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳ ವೀಕ್ಷಣೆಗಳು ತಾವು ಪಡೆದರೆ ಮಾತ್ರ ನಮ್ಮ ಒಂದು ಬಂಡಿ ಮುಂದೆ ಸಾಗುತ್ತೆ, ಇಲ್ಲಾಂದ್ರೆ ಅಲ್ಲೇ ಸ್ಥಗಿತವಾಗುತ್ತೆ. ಆದ್ದರಿಂದ ದಯವಿಟ್ಟು ವ್ಯೂಸ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಇದೇ ಕೊಂಗಾಡಿ ಪದಗಳೇ, ಇದುವೇ ಕೊಂಗಾಡಿ ಅಂತಕ್ಕಂಥ ಸ್ಥಳ. ಮಾದಪ್ಪನ 77 ಮಲೆಗಳಲ್ಲಿ ಕೊಂಗಾಡಿಯ ಮಲೆಯು ಸಹ ಒಂದಾಗಿರ್ತದೆ. ಸೊ ಇದು ಕೊಂಗಾಡಿ ಮಲೆ. ಇಲ್ಲಿ ಒಂದು ದೇವಸ್ಥಾನವಿದೆ, ಇದು ಮೀನಾಕ್ಷಮ್ಮನ ದೇವಸ್ಥಾನ ಅಂತ. ಸೊ ಇಲ್ಲಿಗೆ ಭೇಟಿ ನೀಡ್ತಾ ಇದೀವಿ. ಇಲ್ಲಿ ಒಂದು ಇತಿಹಾಸ ಇದೆ, ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀವಿ. ನೋಡಿ, ಮಲೆ ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಗೆ ಆಗಮಿಸಿದ್ದೀವಿ ಬಂಧುಗಳೇ. ಸೊ ಇದುವೇ ನೋಡಿ ಇತಿಹಾಸ ಸುಪ್ರಸಿದ್ಧಗಳು ಇಲ್ಲ ಅಡಗಿದೆ. ಮಲೆ ಮಹದೇಶ್ವರರು ಪವಾಡ ಮೇರದ ಪವಾಡ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಗೆ ಆಗಮಿಸಿದ್ದೀವಿ ಈಗ. ಸೊ ಇಲ್ಲಿ ಒಂದು ಬಹಳ ಪ್ರಧಾನವಾದಂತಹ ಮಾಹಿತಿಯನ್ನು ನೀಡ್ತೀವಿ. ಸೊ ಇದುವೇ ಕೊಂಗಾಡಿ ಮಲೆಯಲ್ಲಿರ್ತಕ್ಕಂಥ ದೇವಸ್ಥಾನ, ಮಹದೇಶ್ವರರ ಪುಣ್ಯಕ್ಷೇತ್ರ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀವಿ. ಭಕ್ತಾದಿಗಳ ಸಹಕಾರ ಬಹಳ ಮುಖ್ಯವಾಗಿರ್ತದೆ. ಯಾಕೆಂದರೆ ನೀವು ವಿಡಿಯೋ ವೀಕ್ಷಣೆ ಮಾಡಿದರೆ ನಮಗೆ ಏನಾಗುತ್ತೆ, ಮಹದೇಶ್ವರರ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನೀಡಲು ಸಹಕಾರಿಯಾಗುತ್ತೆ. ಸೊ ಇಲ್ಲಿ ನೋಡಿ, ಮಹದೇಶ್ವರರು ಪವಾಡ ಮೇರೆದಂತಹ 77 ಮಲೆಗಳಲ್ಲಿ ಒಂದಾದಂತಹ ಕೊಂಗಾಡಿ ಮಲೆ. ಕೊಂಗಾಡಿ ಮಲೆ ಅಂದರೆ ಇದು ಸಹ ಒಂದು ಮಲೆಯಾಗಿರ್ತದೆ. ಸೊ ಇಲ್ಲಿಯ ಒಂದು ದೇವಸ್ಥಾನ ನೋಡಿ ನಿರ್ಮಾಣವಾಗ್ತಾ ಇದೆ. ಸೊ ಇಲ್ಲೂ ಸಹ ಮಹದೇಶ್ವರರ ಪವಾಡ ಇದೆ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ಇಲ್ಲಿ ನೋಡಿ ಒಂದು ತೇರು, ಇದು ಬಹುಶಃ ಇದು ತುಂಬ ಹಳೆ ಕಾಲದ ತೇರಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲೇ ಸ್ಥಗಿತಗೊಂಡಿದೆ. ಸೊ ಇದು ಏನು ಪೂಜಾ ಕಾರ್ಯಕ್ರಮಗಳು ಯಾವ ಸಂದರ್ಭದಲ್ಲಿ ಜರುಗ್ತದೆ, ಯಾವ ಸಂದರ್ಭದಲ್ಲಿ ಏನೆಲ್ಲ ವಿಶೇಷತೆಗಳಿದೆ, ದೇವಸ್ಥಾನದ ನಿರ್ಮಾಣ ಯಾವಾಗ ಪೂರ್ಣಗೊಳ್ಳುತ್ತೆ, ಹಾಗೆ ಈ ಹಿಂದೆ ಯಾವ ತರಹದ ದೇವಸ್ಥಾನ ಇತ್ತು ಇಲ್ಲಿ, ಸೊ ಇಲ್ಲಿನ ಒಂದು ಇತಿಹಾಸ ಏನು, ಇಲ್ಲಿನ ಒಂದು ಮಹಿಮೆ ಏನು, ಇಲ್ಲಿನ ಒಂದು ಪವಾಡವೇನು, ಪ್ರತಿಯೊಂದು ಡೀಟೇಲ್ಸ್ ನೀಡಲು ಪ್ರಯತ್ನವನ್ನು ಮಾಡ್ತೀನಿ. ಸೊ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ಕೊಂಗಾಡಿ ಮಲೆ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ.